ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ. ಸಿಹಿ ಹಂಚಿ ಸಂಭ್ರಮಿಸಿದ ಅಭಿಮಾನಿಗಳು. ಚಿತ್ರದುರ್ಗ ವಿಧಾನಸಭಾ ಕ್ಷೇತ್ರದ ಶಾಸಕ ಕೆಸಿ ವೀರೇಂದ್ರ ಪಪ್ಪಿಗೆ ಇಂದು ಬೇಲ್ ಸಿಕ್ಕಿದ್ದು, ಕೆಸಿ ವೀರೇಂದ್ರ ಪಪ್ಪಿ ಅಭಿಮಾನಿಗಳ ಹಾಗೂ ವಿವಿಧ ಸಂಘಟನೆಯ ಮುಖಂಡರು ಸಿಹಿ ಹಂಚಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದ್ದಾರೆ. ಚಳ್ಳಕೆರೆ ನಗರದ ವಾಲ್ಮೀಕಿ ವೃತ್ತದ ಬಳಿ ಕೆಸಿ ವೀರೇಂದ್ರ ಪಪ್ಪಿರವರ ಭಾವಚಿತ್ರ ಮುಂದೆ ಪಟಾಕಿ ಹೊಡೆದು ಸಂಭ್ರಮಿಸಿದ್ದಾರೆ. ಈ ವೇಳೆ ಮಾತನಾಡಿದ ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷ ಸ್ವಪ್ನ ವೆಂಕಟೇಶ್, ವೈಕುಂಠ ಏಕಾದಶಿ ದಿನವೇ ಚಿತ್ರದುರ್ಗ ಶಾಸಕರಾದ ಕೆಸಿ ವೀರೇಂದ್ರ ಪಪ್ಪಿ ಅವರಿಗೆ ನ್ಯಾಯಾಲಯದಿಂದ ಬೇಲ್ ಸಿಕ್ಕಿರುವುದು ಸಂತಸ ತಂದಿದೆ. ಅವರಿಗೆ ಈಗ ಬಂದಿರುವ ಕಳಂಕದಿಂದ ಹೊರಬಂದೇ ಬರುತ್ತಾರೆ, ಬೇಲ್ ಸಿಕ್ಕಿರುವುದು ಶುಭ ಸಮಾಚಾರ ಎಂದಿದ್ದಾರೆ. ಇನ್ನು ಈ ವೇಳೆ ನಗರಸಭೆ ಮಾಜಿ ಸ್ಥಾಯಿ ಸಮಿತಿ ಅಧ್ಯಕ್ಷ ಚೇತನ್ ಕುಮಾರ್, ಚಂದ್ರು, ಮಾತೃಶ್ರೀ ಮಂಜುನಾಥ್, ಶ್ರೀನಿವಾಸ್, ಪಾಪಣ್ಣ ಸೇರಿದಂತೆ ಕೆಸಿ ವೀರೇಂದ್ರ ಪಪ್ಪಿ ಅಭಿಮಾನಿ ಬಳಗದ ಪದಾಧಿಕಾರಿಗಳು, ಮುಖಂಡರು ಹಾಜರಿದ್ದರು.
ಕೋರ್ಟು ಜಾಮೀನು ಮಂಜೂರಾಗಿದೆ. ಆ ಒಂದು ಸಂದರ್ಭದಲ್ಲಿ ಚಳ್ಳಕೆರೆ ಕೆ ಸಿ ವೀರೇಂದ್ರ ಪಪ್ಪಿಯವರ ಆತ್ಮೀಯರು ಆದಂತ ಎಲ್ಲ ಸ್ನೇಹಿತರುಗಳು ಅವರ ಅಭಿಗಳಲ್ಲಿ ಒಳ್ಳೇದಾಗ್ಲಿ ಅಂತೇಳಿ, ಅವ್ರ ಜೊತೆ ನಾವು ಇರ್ತೀವಿ ಅಂತೇಳಿ ಶುಭಾಶಯ ಕೋರ್ತಾ, ವೈಕುಂಠ ಏಕಾದಶಿಯ ಒಳ್ಳೆ ದಿನ ಅವರು ಬಿಡುಗಡೆ ಆಗಿದ್ದಾರೆ. ಮುಂದಿನ ದಿನಗಳಿಗೆ ಅವ್ರಿಗೆ ಒಳ್ಳೇದಾಗುತ್ತೆ. ಹಾಗಾಗಿ ಒಂದು ಸಣ್ಣ ಸಂಭ್ರಮಾಚರಣೆ ಆ ಕೆ ಸಿ ವೀರೇಂದ್ರ ಪಪ್ಪಣ್ಣರ ಬರೋದಕ್ಕೋಸ್ಕರ ಬಹಳ ಖುಷಿಯಾಗಿದೆ. ಎಲ್ಲ ಅವರ ಚಳ್ಳಕೆರೆ ಹಿತೈಷಿಗಳು ಎಲ್ಲರೂ ಸಹ, ರಾಜಕೀಯ ಎಲ್ಲ ಏನಿಲ್ಲ, ಅವ್ರಿಗೆ ಮುಂದಿನ ದಿನಗಳಿಗೆ ಒಳ್ಳೇದಾಗುತ್ತೆ. ಜೈ ಕೆ ಸಿ ವೀರೇಂದ್ರ, ಕೆ ಸಿ ವೀರೇಂದ್ರ.
ಅವ ಅಲ್ಲಿಂದ ಹೋಗ್ಬೇಕು.
ತಗೊಂಬಿಡು.
ಓಪನ್ ಮಾಡ್ಕ.
ಎಲ್ಲ.
ಎಲ್ಲೆಲ್ಲಿ?
ಲಾಸ್ಟ್.
ಮಂಜ.